Hi friends, good morning. ಇವಾಗ ಎದ್ದು ನೀರು ಕುಡಿದು ದೇವ್ರ ಕೈ ಮುಗಿದು ತುಮಕೂರಿಗೆ ಹೊರಟ್ವಿ ನಾನು ನನ್ನ ಮಗ. ತುಮಕೂರಿಗೆ ಹೋಗ್ತಾ ಹಾಗೆ ಒಂದು ವೀಡಿಯೋ ತೊಗೊಂಡೆ. ವೆದರ್ ಹೇಗಿದೆ ನೋಡಿ ಫ್ರೆಂಡ್ಸ್, ತುಂಬಾ ಥಂಡಿ, ತುಂಬಾ ಚಳಿ. ಇವಾಗ ತುಮಕೂರಿಗೆ ಹೋಗಿ ಗಾಡಿ ಪಾರ್ಕ್ ಮಾಡಿ ಬಿಸಿ ಬಿಸಿ ಟೀ ಕುಡಿಯೋಕೆ ಹೊರಟ್ವಿ. ತುಂಬಾ ಚಳಿ ಇರೋದ್ರಿಂದ ಕಾಫಿ, ಟೀ ಅಲ್ಲ ಅದು ಕಾಫಿ, ಕಾಫಿ ತೊಗೊಂಡ್ವಿ ಇವತ್ತು. ಹಾಗೆ ಸ್ವಲ್ಪ ಕೆಲಸ ಇತ್ತು, ಮುಗಿಸ್ಕೊಂಡು ರಿಟರ್ನ್ ವಾಪಸ್ ಮನೆಗೆ ಬರ್ತಾ ಹಾಗೆ ತರಕಾರಿ ತೊಗೊಳ್ಳೋಣ ಅಂತ ಹೊರಟೆ. ಟಿಫನ್ ಏನೂ ಮಾಡಿರಲಿಲ್ಲ, ಸೊ ಒಂದೇ ಸಲ ಅಡುಗೆ ಮಾಡೋಣ ಅಂದ್ಬಿಟ್ಟು ಭಾನುವಾರ ಆಗಿರೋದ್ರಿಂದ ತೊಗರಿಕಾಯಿ ಮತ್ತು ಸೊಪ್ಪು ತೊಗೊಂಡು ರಿಟರ್ನ್ ಮನೆಗೆ ಬರ್ತಾ ಹಾಗೆ ಅಂದವೇ ಬರಬೇಕಾದ್ರೆ ಗಾಡೀಲಿ ಹಾಗೆ ನನ್ನ ಮಗ ಒಂದು ವೀಡಿಯೋ ಮಾಡ್ದ. ವೀಡಿಯೋ ತೊಗೊಂಡು ರಿಟರ್ನ್ ಮನೆಗೆ ಬಂದ್ವಿ. ವಾತಾವರಣ ತುಂಬ ಕೋಲ್ಡಾಗಿದೆ ಫ್ರೆಂಡ್ಸ್. ಆಚೆ ಹೋಗಬೇಕಾದ್ರೆ ಸ್ವೆಟ್ ಜರ್ಕಿನು ಸ್ವೆಟ್ರು ಏನಾದರೂ ಹಾಕ್ಕೊಂಡೋಗಿ. ಮನೆಗೆ ಬಂದು ಎಲ್ಲ ರೆಡಿ ಮಾಡಿಕೊಂಡು ಸಾಂಬಾರಿಗೆ ಮಸಾಲೆ ರುಬ್ಕೊಂಡು ಒಗ್ಗರಣೆ ಹಾಕ್ತಾಯಿದ್ದೀನಿ. ಈಗ ಸಾಂಬಾರ್ದು ಆಲ್ಮೋಸ್ಟ್ ರೆಡಿ. ಬಸ್ಸಾರು, ಮುದ್ದೆ, ಆ್ಯಸ್ ಯೂಶ್ವಲ್ ರೈಸು, ಸಾಂಬಾರಾಯಿತು. ಲಾಸ್ಟ್ ಕೊತ್ತಂಬರಿ ಹಾಕಿ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಕಾಳು ಬೇಯಿಸ್ಬೇಕಾದ್ರೇ ಹಾಕಿರ್ತೀವಿ, ಸ್ವಲ್ಪ ನೋಡ್ಕೊಂಡು ಹಾಕಬೇಕು. ಸಾಂಬಾರಂತೂ ಬಿಂದಾಸಾಗಿ ರೆಡಿ ಆಯಿತು. ಇನ್ನು ನೆಕ್ಸ್ಟು ಕಾಳು ಒಗ್ಗರಣೆ ಮಾಡೋಣ. ಬಸ್ಸಾರು, ಸಪ್ಪೆ ಹೆಸರು ಈ ಥರದ್ದು ಸಾಂಬಾರುಗಳೆಲ್ಲ ನಂಗೆ ತುಂಬ ಇಷ್ಟ ಫ್ರೆಂಡ್ಸ್. ಸಾಂಬಾರು ರೆಡಿನಾ? ಸರಿ, ಇವಾಗ ಸೊಪ್ಪು ಕಾಳು ಒಗ್ಗರಣೆ ಹಾಕೋಣ ಬನ್ನಿ. ಸೊಪ್ಪು ಬೇಯಿಸಿಟ್ಕೊಂಡಿದ್ದೀನಿ ಬಸ್ತು. ಈಗ ಒಗ್ಗರಣೆ ಹಾಕೋಣ. ಈರುಳ್ಳಿ, ಒಣಮೆಣ್ಸಿನ್ಕಾಯಿ ಅಷ್ಟೇ ಫ್ರೆಂಡ್ಸ್. ಇದ್ದರೆ ಕರಿಬೇವು ಹಾಕ್ಬೋದು. ನಾವು ಸಾಸಿವೆ, ಜೀರಿಗೆ ಅದೆಲ್ಲ ಹಾಕಲ್ಲ ಸೊಪ್ಪು ಕಾಳಿಗೆ. ಸೊ ಈರುಳ್ಳಿ ಚೆನ್ನಾಗಿ ಬೆಂದ ನಂತರ ಅದು ಕೆಂಪಗಾಗಿರಬೇಕು. ಸೊಪ್ಪು ಕಾಳು ಮತ್ತು ಎರಡು ಆ್ಯಡ್ ಮಾಡಿ ಸ್ವಲ್ಪ ಮೆಲಾಯಿಸಬೇಕು. ನೆಕ್ಸ್ಟು ಸ್ವಲ್ಪ ಅದಕ್ಕೆ ಕಾಯಿ ತುರಿ ಆ್ಯಡ್ ಮಾಡಬೇಕು. ಆಲ್ಮೋಸ್ಟ್ ಎಲ್ಲ ರೆಡಿಯಾಗಿದೆ. ಸ್ವಲ್ಪ ಕಾಯಿ ತುರಿ ಹಾಕಿದ್ರೆ ಸೊಪ್ಪು ಕಾಳು ರೆಡಿ. ನಮ್ಮ ಮನೇಲಿ ಕಾಯಿಗಿಂತ ಜಾಸ್ತಿ ಕೊಬ್ಬರಿ ಯೂಸ್ ಮಾಡ್ತೀವಿ ಫ್ರೆಂಡ್ಸ್. ನಾನು ಕೊಬ್ಬರಿ ಹಾಕಿದ್ದೀನಿ ತುರಿದು. ತುಂಬಾ ಆರೋಗ್ಯಕ್ಕೂ ಒಳ್ಳೆಯದು, ಚೆನ್ನಾಗೂ ಇರುತ್ತೆ. ಕೊಬ್ಬರಿ ತುರಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ.
ಲಾಸ್ಟಿಗೆ ಸ್ವಲ್ಪ ಗಾರ್ನಿಷಿಗೆ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಹಾಕಿ ಮತ್ತೆ ಸ್ವಲ್ಪ ಕಲಾಯಿಸಿ ಪಕ್ಕಕ್ಕಿಡೋಣ. ಅಷ್ಟೊತ್ತಿಗೆ ಸ್ವಲ್ಪ ಟೀ ಕುಡಿಬೇಕು ಅನ್ನಿಸ್ತು. ನನ್ನ ಫ್ರೆಂಡ್ ಬಂದಿದ್ದರು, ಸೊ ಹಾಲಿಟ್ಟಿದ್ದೀನಿ. ಫ್ರೆಂಡ್ ಅಂದರೆ ಯಾರು ಅಂತ ತೋರಿಸ್ತೀನಿ. ಸ್ವಲ್ಪ ಸ್ಟ್ರಾಂಗಾಗಿ ಟೀ ಮಾಡ್ಕೊಂಡು ಕುಡಿಯೋಣ ಅಂದ್ಬಿಟ್ಟು ನನಗೆ ನನ್ನ ಫ್ರೆಂಡ್ಗೆ ಟೀ ಇಟ್ಟಿದ್ದೆ. ಆಲ್ಮೋಸ್ಟ್ ಟೀ ಡನ್ ಆಯಿತು. ಇನ್ನು ರೈಸ್ ಮಾಡಬೇಕು, ಮುದ್ದೆಗೆ ಇಡಬೇಕು. ಗ್ಯಾಪಲ್ಲಿ ಟೀ ಕುಡಿಯೋಣ, ತುಂಬ ಚಳಿ ಇತ್ತಲ್ಲ ಆಚೆ, ಸೊ ಟೀ ರೆಡಿ ಆಯಿತು. ಈಗ ಬನ್ನಿ, ನನ್ನ ಫ್ರೆಂಡ್ ಯಾರು ಅಂತ <laughs> ತೋರಿಸ್ತೀನಿ. ಇವರೇ ನನ್ನ ಫ್ರೆಂಡ್, ನನ್ನ ಬೆಸ್ಟ್ ಫ್ರೆಂಡ್ ಆಗಿಬಿಟ್ಟಿದ್ದಾರೆ ಫ್ರೆಂಡ್ಸ್ ಒಂದು ವರ್ಷದಿಂದ. ಈಗ ಅವರು ಕೊಟ್ಟಿದ್ದಾಯಿತು. ನಾನು ಸ್ವಲ್ಪ ಟೀಗೆ ಹಾಕ್ಕೊತಾ ಇದ್ದೀನಿ ಗ್ಲಾಸ್ಗೆ. ಈಗ ಇಬ್ಬರು ಕೂತ್ಕೊಂಡು ಟೀ ಕುಡಿತೀವಿ. ಹೇಗಿದೆ ಅವ್ರನ್ನೇ ಕೇಳೋಣ ಬನ್ನಿ. ಟೀ ಕೊಡೋದೆಲ್ಲ ಟೀ ಮಾಡೋದೆಲ್ಲ ಏನು ದೊಡ್ಡ ವಿಷಯ ಅಲ್ಲ, ಆದರೂ ಸುಮ್ಮನೆ ಕೇಳೋಣ.
ಪದ್ಮಶ್ರೀ ಅವರೇ, ಹೇಗಿದೆ ಟೀ?
ಹ್ಞೂ ತುಂಬ ಫೈನಾಗಿದೆ ಟೀ, ಟೇಸ್ಟಾಗಿದೆ.
ಹ್ಞೂ. ಏ ತಮಾಷೆ ಅಲ್ಲ, ಸೀರಿಯಸ್ ಆಗಿ ಹೇಳಬೇಕಪ್ಪ, ಎಲ್ಲರೂ ನೋಡ್ತಿರ್ತಾರೆ, ಕ್ಲೀನಾಗಿ ಹೇಳಬೇಕು.
ಸೀರಿಯಸ್ ಸೀರಿಯಸ್ಸಾಗಿ ಹೇಳ್ತಾ ಇದ್ದೀನಿ, ಇದು ತುಂಬ ಟೇಸ್ಟಾಗಿದೆ ಟೀ.
ನಿಜನಾ ಸುಳ್ಳ? ಹ್ಞೂ. ಇಷ್ಟ ಆಯಿತಾ?
ಇಷ್ಟ ಆಯಿತು ನನಗೆ. ಯಾವ ಟೀ ಹಾಕಿದ್ರಿ? ಟೀ ಪುಡಿ?
ಅದೆಲ್ಲ ಸರ್ ಸಸ್ಪೆನ್ಸ್ ಹೇಳೋಕ್ಕಾಗಲ್ಲ.
ಹೌದಾ?
ನಾನು ಟೇಸ್ಟ್ ಮಾಡಿ ನೋಡ್ತೀನಿ ಇವಾಗ.
ತುಂಬ.
ಚಳಿಗೆ ಟೀ ಅಂತೂ ತುಂಬಾ ಚೆನ್ನಾಗಿತ್ತು. ಈಗ ರೈಸ್ಗೆ ಇಟ್ಟಿದ್ದೀನಿ ಫ್ರೆಂಡ್ಸ್. ನಾನು ಕುಕ್ಕರಲ್ಲಿ ಕೂಗ್ಸಲ್ಲ ರೈಸು, ಆಲ್ಮೋಸ್ಟ್ ಕಮ್ಮಿನೇ ಪಾತ್ರೆಗಳಲ್ಲೇ ಮಾಡ್ಕೊಂಡ್ಬಿಡ್ತೀನಿ. ಈಗ ಮುದ್ದೆಗೆ ಇಟ್ಟಿದ್ದೀನಿ, ಕುದಿ ಬಂದಿದೆ, ಕುದಿ ಹಾಕಿದ್ದೀನಿ. ಈಗ ಹಿಟ್ಟು ಹಾಕಿ ಸ್ವಲ್ಪ ಹೊತ್ತು ಚೆನ್ನಾಗಿ ಮುದ್ದೆ ಬೇಯಿಸೋಣ. ಎಲ್ರಿಗೂ ಗೊತ್ತಿರುತ್ತೆ ಮುದ್ದೆ ಮಾಡೋ ಪ್ರೋಸೆಸ್ ಹೆಂಗೆ ಅಂತ, ನಾನೇನು ಹೇಳಬೇಕಾಗಿಲ್ಲ, ನಾನು ಮಾಡೋ ರೀತಿ ಹೇಳ್ತೀನಿ ಅಷ್ಟೆ. ಇವಾಗ ಮುದ್ದೆ ಆಲ್ರೆಡಿ ಬೆಂದಿತ್ತು, ಈಗ ಚೆನ್ನಾಗಿ ತಿರುಗಿಸೋಣ. ನಮ್ಮ ಕಡೆ ಮುದ್ದೆ ತೊಳಸೋದು ಅಂತಾರೆ. ಮುದ್ದೆ ಚೆನ್ನಾಗಿ ತೊಳಸಿ ಒಂದು ಒಂದು ಗಂಟೆ ಇಲ್ಲದೆ ಇರೋ ಥರ ಕ್ಲೀನಾಗಿ ತಿರುಗಿಸ್ಬೇಕು. ತಿರುಗಿಸಿ ನೋಡಿ, ಚೆನ್ನಾಗಿ ತಿರುಗಿಸಿದ್ದೀನಿ. ಇವಾಗ ಮುದ್ದೆ ರೆಡಿ ಆಯಿತು. ಈಗ ಒಂದೊಂದೇ ಒಂದೊಂದೇ ಮುದ್ದೆ ಮಾಡಿ ಪಕ್ಕಕ್ಕಿಟ್ಟು ನೆಕ್ಸ್ಟು ನಮ್ಮ ಫ್ರೆಂಡು ಪದ್ದುಗೆ ಊಟಕ್ಕೆ ಹಾಕ್ಕೊಡೋಣ, ಜೊತೆಗೆ ನಾವು ಊಟ ಮಾಡೋಣ. ಈಗ ಟೈಮ್ ಬಂದುಬಿಟ್ಟು ಹತ್ತತ್ರ ಎರಡು ಗಂಟೆ ಆಗ್ತಾ ಬಂದಿದೆ. ನಾವು ತಿಂಡಿ ತಿನ್ನಬೇಕು, ತಿಂಡಿ ಎಲ್ಲ ತಿಂಡಿ ಜೊತೆ ಊಟನೇ ಮಾಡಬೇಕು, ಎರಡು ಒಂದೇ ಟೈಮಿಂಗ್ಸ್ ಆಗೋಗ್ಬಿಡ್ತು ಇವತ್ತೂ. ಸೊ ಪದ್ದುಗೆ ಊಟ ಇಡೋಣ ಫ್ರೆಂಡ್ಸ್. ನಾವು ಊಟ ಇಡ್ತಾಯಿದ್ದೀವಿ ಕೊಡ್ತಾಯಿದ್ದೀವಿ ಅನ್ನೋದೆಲ್ಲ ಪ್ರಶ್ನೆ. ನಮ್ಮ ನಮ್ಮ ಕಡೆ ಹೆಂಗಿರುತ್ತೆ, ನಾವು ಯಾವ ಥರ ಮಾಡ್ತೀವಿ ಅನ್ನೋದೊಂದಷ್ಟೇ. ಇದೇನು ದೊಡ್ಡಸ್ತಿಕೆ ಏನೂ ಇಲ್ಲ. ಅವರು ನಮ್ಮ ಅಜ್ಜಿ ಸಮಾನ, ನಮ್ಮನೇಲಿ ಅವರು ಒಬ್ಬನು ಅಂತ ಭಾವಿಸ್ತೀವಿ. ಯಾಕಂದರೆ ಬೆಳಗಿಂದ ಮ ಸಂಜೆವರೆಗೂ ನಮ್ಮ ಹತ್ರ ಕಷ್ಟ ಸುಖ ಮಾತಾಡಿಕೊಂಡು ನಮ್ಮ ಮನೆಯಲ್ಲೇ ಕೂತ್ಕೊಂಡು ಒಂದು ಒಳ್ಳೆಯದು ಕೆಟ್ಟದ್ದು ಬುದ್ಧಿವಾದ ಹೇಳ್ತಾರೆ. ಸೊ ಪ್ರೀತಿಯಿಂದ ಊಟಕ್ಕೆ ಇಟ್ಟಿದ್ದೀವಿ ಫ್ರೆಂಡ್ಸ್. ಈಗ ತಿನ್ನಲಿ, ಹೇಗಿದೆ ಅಂತ ಅವ್ರನ್ನೇ ಕೇಳೋಣ. ಅವ್ರ ಬಾಯಿಂದನೇ ಕೇಳಿದ್ರೆ ಚೆನ್ನಾಗಿರುತ್ತೆ.
ಇವರು ನಮ್ಮ ಮನೆಗೆ ಗೆಸ್ಟ್ ಅಲ್ಲ, ನಮ್ಮ ಫ್ರೆಂಡು.
ಅಬ್ಬಾ, ತುಂಬ ಟೇಸ್ಟಾಗಿದೆ, ತುಂಬ ಚೆನ್ನಾಗೈತೆ.
ಇಷ್ಟು ಮೊಬೈಲ್ ನೋಡ್ಕೊಂಡು ಮಾತಾಡಬೇಕು. ಹ್ಞೂ
ಬಸ್ಸಾರು, ಮುದ್ದೆ, ಪಲ್ಯ, ಬಜ್ಜಿ ತುಂಬ ಚೆನ್ನಾಗಿದೆ.
ಹ್ಞೂ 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 ಹ್ಞೂ
ಇದನ್ನು ತಿಂದರೆ ನೀವು ತಿನ್ನಬೇಕು ಅನ್ನಿಸ್ತೈತೆ, ಹಾಗಿದೆ ಈ ಸಾರು, ಬಸ್ಸಾರು, ಮುದ್ದೆ ಎಲ್ಲನೂ.
ಹ್ಞೂ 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 ಸರಿ, ಊಟ ಮಾಡಿ ಊಟ ಮಾಡಿ ಆಮೇಲೆ ಮಾತಾಡೋಣ.
ಹ್ಞೂ,
ನಾವು ಊಟ ಮಾಡಬೇಕು, ನಮಗೂ ಹೊಟ್ಟೆ ಹಸಿತೈತೆ.
ನೀವು ಊಟ ಮಾಡಬೇಕಾ?
ಹ್ಞೂ
ಮಾಡಿ.
ನಾವು ಮಾಡಿರೋ ಅಡುಗೆನ ನಮ್ಮನ್ನು ಇಷ್ಟಪಡೋರು, ನಮ್ಮ ಜೊತೆಲಿರೋರು ತಿಂದು ಟೇಸ್ಟ್ ಹೇಳಿದ್ರೆ ಮಾಡಿರೋರ್ಗೆ ಅದಕ್ಕಿಂತ ತುಂಬ ಖುಷಿಯಾಗಿರೋ ವಿಚಾರ ಬೇರೆ ಯಾವುದೂ ಇಲ್ಲ ಫ್ರೆಂಡ್ಸ್. ತಿಂದು ಚೆನ್ನಾಗಿದೆ ಅಂತ ಅವರು ಮನಸ್ಫೂರ್ತಿಯಾಗಿ ಊಟ ಮಾಡಿದ್ರೆ ಅದೇ ಒಂದು ಸಂತೋಷ. ಈಗ ನನಗೆ ನನ್ನ ಮಗನಿಗೆ ಊಟ ಇಟ್ಕೊಂಡಿದ್ದೀನಿ. ಸೊ ಬನ್ನಿ ಊಟ ಮಾಡೋಣ. ಟೇಸ್ಟ್ ಅಂತೂ ತುಂಬಾ ಅದ್ಭುತವಾಗಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಅಲ್ಲಿ ತಿಂತಾ ಇರ್ತೀರಾ, ಮಾಡ್ತೀರಾ, ಆಲ್ಮೋಸ್ಟ್ ಕೆಲವೊಬ್ಬರು ಮಾ ಗೊತ್ತಿರಲ್ಲ ಅಲ್ವಾ, ಅವ್ರಿಗೆ ಅವ್ರಿಗೆ ಹೇಳಿದ್ದು ಫ್ರೆಂಡ್ಸ್.
ಹೆಂಗಿದೆ ತಿನ್ಬಿಟ್ಟು ಹೇಳ್ಬೇಕು ಇವಾಗ ಟೇಸ್ಟ್.
ನಂದು ಇಂಥೊಂದು ಸ್ವಲ್ಪ ತಗೋಬೇಕಾ?
ಏನು? ಹ್ಞೂ ಸೂಪರ್.
ನಾಳೆ ಆನೆಕಲ್ಗೆಲ್ಲ ಕಳಿಸ್ಬೇಕಲ್ಲ ನಾನು.
ಹೆಂಗಿದೆಯೋ?
ಸಕ್ಕತ್ತಾಗೈತೆ,
ಕಟ್ ಮಾಡಲ್ಲ, ವಿಡಿಯೋ ಹಾಕ್ತೀನಿ, ಕರೆಕ್ಟಾಗಿ ಹೇಳು.
ಚೆನ್ನಾಗೈತೆ.
ಫುಲ್ ಮುದ್ದೆ ಖಾಲಿ ಮಾಡಬೇಕು, ನಂಗೆ ಅದೆಲ್ಲ ಗೊತ್ತಿಲ್ಲ.
ನಾನು ಇಷ್ಟು ತೆಳ್ಳಗೈತೆ.
ಹ್ಞೂ
ಹಬ್ಬ ಬಂದು ಮನೇಲಿ.
ಹ್ಞೂ, ನಾಳೆ ನಮ್ಮ ಮನೇಲಿ ಹಬ್ಬ.
ಇವಾಗ ಊಟ ಮಾಡ್ತಾ ಇರೋದು, ಬೆಳಗ್ಗೆ ಟಿಫನ್ನು ಮಾಡಿಲ್ಲ, ಇವಾಗ ಊಟ ಮಾಡ್ತಾ ಇರೋದು ನಾವು.
ಯಾರು? ಹೌದಾ?
ಹ್ಞೂ
ನನಗಂತೂ ತುಂಬ ಇಷ್ಟ ಮುದ್ದೆ ಸಾಂಬಾರು ಅಂದರೆ. ಊಟ ಮುಗೀತು ಫ್ರೆಂಡ್ಸ್. ನನ್ನ ಫ್ರೆಂಡ್ ಪದ್ದುನೂ ಹೋದರು ಅವ್ರ ಮನೆಗೆ. ಸೊ ಇವಾಗ ಮೊನ್ನೆ ತಂದಿದ್ನಲ್ವ, ಏನೇನು ತಂದಿದೆ ಅಂತ ನಿಮಗೆ ತೋರಿಸ್ತೀನಿ ಅಂತ ಹೇಳಿದೆ. ಇದು ಅನ್ಬಾಕ್ಸ್ ಮಾಡ್ತಾ ಇದ್ದಾನೆ ನನ್ನ ಮಗ. ಇದು ಫೋನ್ ಸ್ಟಿಕ್ಕು ಫ್ರೆಂಡ್ಸ್, ವಿಡಿಯೋ ಮಾಡೋಕ್ಕೆ ಬೇಕಾಗಿತ್ತು. ಸೊ ಸ್ಟಿಕ್ಕು ಸ್ಟಿಕ್ಕು ಅಥವಾ ಸ್ಟ್ಯಾಂಡ್, ಹ್ಞೂ ಫೋನ್ ಸ್ಟ್ಯಾಂಡು. ಸೊ ನನ್ನ ಮಗ ಫಿಟ್ ಮಾಡಿ ನೋಡ್ತಾ ಇದ್ದಾನೆ. ಇದು ರಿಂಗ್ ಲೈಟು, ವಿಡಿಯೋ ಮಾಡೋಕ್ಕೆ ಮಾಮೂಲಿ ಏನಾದರೂ ಅಡುಗೆ ಮನೇಲಿ ಮಾಡ್ತಾ ವಿಡಿಯೋ ಮಾಡೋಕ್ಕೆಲ್ಲ ಅನುಕೂಲ ಆಗುತ್ತೆ ಅಂದ್ಬಿಟ್ಟು. ನಮ್ಮದು ಅಡುಗೆ ಮನೆಯಲ್ಲಿ ಸ್ವಲ್ಪ ಬೆಳಕು ಕಮ್ಮಿ ಬರುತ್ತೆ, ಸೊ ರಿಂಗ್ ಲೈಟ್ ಅವಶ್ಯಕತೆ ಇತ್ತು ಫ್ರೆಂಡ್ಸ್. ಹಾಗೆ ನಾನು ನಿಮ್ಮ ಜೊತೆ ಒಂದು ಮಾತು ಶೇರ್ ಮಾಡ್ಕೋಬೇಕು. ನಾನು ಹೊಸದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರೋದು. ಸೊ ನನ್ನ ನಿತ್ಯ ದಿನಚರಿ ಏನಿರುತ್ತೆ, ಅವತ್ತು ಎಲ್ಲೆಲ್ಲಿ ಹೋಗ್ತೀನಿ, ಏನೇನು ಮಾಡ್ತೀನಿ, ನಮ್ಮ ಮನೆ ಅವತ್ತಿಂದ ದಿನದ ರೋಟೀನ್ ಹೇಗಿರುತ್ತೆ, ಪ್ರತಿಯೊಂದು ನಾನು ನಿಮ್ಮ ಜೊತೆಯಲ್ಲಿ ಶೇರ್ ಮಾಡ್ಕೋಬೇಕು ಅಂತ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ ಫ್ರೆಂಡ್ಸ್. ಯಾರಿಗೆಲ್ಲ ಇಷ್ಟ ಆಗುತ್ತೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನನ್ನ ಮಾತು, ನನ್ನ ವಿಡಿಯೋ ಮಾಡೋ ರೀತಿ ಕೆಲವೊಬ್ರಿಗೆ ಇಷ್ಟ ಆಗದೇ ಇರ್ಬೋದು. ಎಲ್ಲರೂ ಹೊಸದ್ರಲ್ಲಿ ಮಾಡಿ ಮಾಡ್ತಾ ಮಾಡ್ತಾ ಹೊಸದ್ರಲ್ಲಿ ಎಲ್ಲರೂ ಸ್ವಲ್ಪ ಎಡವೋದು ಸಹಜ. ಸೊ ನಂದೇನೇ ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ತಪ್ಪಾದ್ರೂ ಕ್ಷಮಿಸಿ, ತಿದ್ದಿ ಬುದ್ಧಿ ಹೇಳಿ ಫ್ರೆಂಡ್ಸ್. ನೀವು ದೊಡ್ಡ ದೊಡ್ಡ ಯೂಟ್ಯೂಬರ್ಗಳು ಇರ್ತೀರ, ಇದೆಲ್ಲ ಇದು ಮಾಡಿ ಹಿಂಗೆಲ್ಲ ಹಿಂಗೆ ಅಂತ ಸಜೆಷನ್ ಮಾಡಿ. ನನಗೆ ಒಂದು ಬ್ಲೂಟೂತ್ ಬೇಕಾಗಿತ್ತು, ಅದನ್ನು ತೋರಿಸ್ತಾ ನನ್ನ ಮಗ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. Thank you.